ಇರ್ಲಿ ನೋಡಿ ಫ್ರೆಂಡ್ಸ್, ಹೀಗೆ ಕಣ್ಣಿನಲ್ಲಿ ಬಂದು ಬೀಳುತ್ತೆ, ಸರಿನಾ?
ನೀಟಾಗಿ ಬಿಡಿಸಿ.
ಈ ಥರ ನೋಡಿ, ಕಣ್ಣೆ ಕಟ್ಟಾಗಿದೆ ನೋಡಿ ಮೊಲ. ಅಂದರೆ ಒಂದು ಹಾಯ್ ಫ್ರೆಂಡ್ಸ್, ಸಂಜೆ ಟೈಮು ಉರ್ಲು ಕಟ್ಟಕ್ಕೆ ಬಂದಿದ್ದೀವಿ. ಬನ್ನಿ ಉರ್ಲು ಕಟ್ಟೋದು ಹೇಗಂತ ತೋರಿಸ್ತೀವಿ. ಹೀಗೆ ಹೀಗೆ ಉರ್ಲು ಕಟ್ಟೋದು, ಮೊಲ ಬಂದು ಬೀಳ್ತವೆ. ಇಷ್ಟೇ ನೋಡಿ ಉರ್ಲು ಕಟ್ಟೋದು, ಸರಿನಾ? Okay, bye bye, take care, see you. ಬಾ ತೋರ್ಸು. ಬಿದ್ದಿತ್ತೇನಪ್ಪ ಅಂತ ಹೇಳು, ಏನೋ ಇದೆ ಅಂತ ಹೇಳಲ್ಲ ನನ್ನ.
ಹ್ಞೂ, ಎಲ್ಲಿದೆ?
ಹಾಯ್ ಫ್ರೆಂಡ್ಸ್, ನಾವು ನೈಟ್ ಹೊತ್ತು ಹೀಗೆ ಮೊಲದ ಬೇಟೆಯಾಡೋಕ್ಕೆ ಬಂದಿದ್ದೀವಿ. ಈಗ ಒಂದು ನೋಡಿದ್ದೀವಿ, ಬನ್ನಿ ಮುಂದೆ ಹೋಗಿ ನೋಡೋಣ. ನೈಟ್ ಹೊತ್ತು ತುಂಬ ಕತ್ಲಾಗಿದೆ, ಆದರೂ ಇಬ್ಬರೇ ಇದ್ದೀವಿ, ಸ್ವಲ್ಪ ಭಯ ಆಗ್ತಿದೆ. ಇರಲಿ ಬನ್ನಿ.
ಇಲ್ಲಿ
ಇಲ್ಲಿ ಕಟ್ಟಿದ್ದೀವಿ, ಸ್ವಲ್ಪ ಗಾಳಿಗೆ ಹಾಗೆ ಹೀಗೆ ಆಗಿದೆ, ಅದನ್ನು ಸ್ವಲ್ಪ ಸರಿ ಮಾಡಬೇಕಾಗುತ್ತೆ. ಬನ್ನಿ ಮುಂದೆ ಹೋಗೋಣ. ಹೀಗೆ ಮೊಲಗಳು ನಾವು ಬೇಟೆ ಆಡ್ತಾ ಇರ್ತೀವಿ ನೈಟ್ ಹೊತ್ತು ಅನ್ನಲ್ಲ, ಏನು ಬೇ ಹಲವಾರು ಸತಿ ಚಿರತೆಗಳು ಎಲ್ಲ ಕಂಡಿದ್ದಾವೆ, ಏನು ಮಾಡೋಕ್ಕಾಗಲ್ಲ. ಇವಾಗ ಎರಡು ಮೂರು ನೋಡ್ಕೊಂಬಂದ್ವಿ ನೋಡಿ, ಇಲ್ಲೊಂದಾಗಿದೆ, ಇಲ್ಲಿ ಹಾಗೆ ಇದೆ, ಏನು ಮಿಸ್ ಕಾಡಿಲ್ಲ.
ಇಲ್ಲಿ
ಬನ್ನಿ ಮುಂದೆ ನೋಡೋಣ. ಕತ್ಲು ತುಂಬ ಭಯ ಆಗ್ತಿದೆ. ಇಲ್ಲಿ ನಮ್ಮ ಅಣ್ಣನವರು ಬೇಲಿಯನ್ನು ಹಾಕಿದ್ದಾರೆ, ಆದರೂ ಒಂದು ಕಟ್ಟಿದ್ದಾರೆ.
ಹಾಂ ಹಾಂ,
ಇರಲಿ ನೋಡಿ ಫ್ರೆಂಡ್ಸ್, ಹೀಗೆ ಕಣ್ಣಿನಲ್ಲಿ ಬಂದು ಬೀಳುತ್ತೆ, ಸರಿನಾ?
ನೀಟಾಗಿ ಬಿಡಿಸಿ.
ಈ ಥರ ಲಾಕಾಗೋದು ಬಂದು ಈ ಥರ ಸಿಗ ಸಿಕ್ಕಾಕೊಳುತ್ತೆ. ನಂತರ ಈ ಥರ ಎಳ್ದಾಗ ಈ ಥರ ಲಾಕಾಗುತ್ತೆ, ಅವಾಗ ಸತ್ತೋಗುತ್ತೆ ನೋಡಿ. ಈ ಥರ ಬಿಚ್ಚಬೇಕು ಫ್ರೆಂಡ್ಸ್, ಈ ಥರ ಆಗುತ್ತೆ, ಲಾಕಾಗುತ್ತೆ. ಬನ್ನಿ ಬಿಚ್ಚುತ್ತಾ ಇದ್ದೀನಿ ಫುಲ್ಲು. ನೋಡಿ ಕಣ್ಣೇ ಕಟ್ಟಾಗಿಬಿಟ್ಟಿದೆ.
ನೋಡಿ, ಕಣ್ಣೆ ಕಟ್ಟಾಗಿದೆ ನೋಡಿ mola. ಅಂದರೆ ಒಂದು ಎರಡು ಕೆ ಜಿ ಇರ್ಬೋದು. Okay friends, bye, take care, good night friends. ನೋಡಿ, ನೋಡ್ತಾ ಇದ್ದೀವಿ ಹೊಲದಲ್ಲೆಲ್ಲ ಕಾಣ್ತಾ ಇಲ್ಲ. ನಮ್ಮ ಬ್ರದರ್ ನೋಡ್ತಿದ್ದಾರೆ ಹೊಲದಲ್ಲಿ ಯಾವುದಾದ್ರೂ ಮೂಲದಲ್ಲಿ ಮೈತಿದೆಯೇನೋ ಅಂತ. ಕೊನೆಗೂ ಒಂದು ಭೇಟಿ ಆಗಿದೆ. ಬಿಡಿ ಬಿಡಿ. ನೋಡಿ ಇದೆ, ಸರಿನಾ? ಬನ್ನಿ ಮುಂದೆ ನೋಡೋಣ. ಹೋಗ್ತಾ ಇದೀವಿ ನೋಡ್ತಾ ನೋಡ್ತಾ. ನೋಡಿ ಫ್ರೆಂಡ್ಸ್, ಕಾಣ್ತಿದ್ಯಾ? ಹೋಗ್ತಿದೆ ನೋಡಿ ಅಲ್ಲಿ. ನೋಡಿ ನೋಡಿ, ಓಡೋಗ್ತಿದೆ ಓಡೋಗ್ತಿದೆ. ಕಾಣ್ತಾ? ಮಿಸ್ ಆಗಿಬಿಡ್ತೀವಿ ಫ್ರೆಂಡ್ಸ್. ನೋಡಿ ನೋಡಿ, ಹೋಗ್ತಿದೆ, ಗೊತ್ತಾಯ್ತಾ? ಅದೇ ನೋಡಿ mola ಅಂದರೆ. ಮಿಸ್ ಆಗಿದೆ ಫ್ರೆಂಡ್ಸ್. ಉರುಳು ಇಲ್ಲಿ ಬಿಟ್ಟಿದ್ದೀವಿ, ಮಿಸ್ ಆಗಿಬಿಡ್ತು ಫ್ರೆಂಡ್ಸ್ mola. ನೋಡಿದ್ರಲ್ಲ, ಅದೇ mola, ಸರಿನಾ? ಮಿಸ್ ಆಗಿದೆ, ಆದರೂ ಅದನ್ನು ಬಿಡಲ್ಲ.
Rabbit.
Rabbit ಇವತ್ತು ಬಿಡಿ, ಇವತ್ತು ಮಿಸ್ ಆಗಿದೆ, ನಾಳೆ ಮಿಸ್ ಆಗೋದಿಲ್ಲ ಬಿಡಿ. ಬನ್ನಿ ಉರುಳು ನೋಡೋಣ. ಉರುಳು ಉರುಳು ಅಂದರೆ ಅದೇ ಬಂದು ಬೀಳೋದಕ್ಕೆ ಉರುಳು ಅಂತಾರೆ ನಮ್ಮ ಭಾಷೆಯಲ್ಲಿ. ಬನ್ನಿ ಉರುಳು ನೋಡೋಣ. ನೋಡಿದ್ರಲ್ಲ ಮೊಲನ ಯಾವ ಥರ ಮೇಯುತ್ತೆ ಅಂತ. ಕೈಯಲ್ಲಿ ಇಟ್ಕೊಂತ ನೋವಾಗ್ತಿದೆ ಕೈಯೆಲ್ಲ. ಮಿಸ್ ಆಯಿತು ಸಾ, ಈ ಥರ ಆಗಬಾರ್ದಾಗಿತ್ತು. ಹ್ಞೂ ನೋಡಿ ಫ್ರೆಂಡ್ಸ್, ಇವೆ ಉರುಳು. ನೋಡಿದ್ರಾ? ಬಂದಿಲ್ಲ ಇದಕ್ಕೆ. ಸರಿ ಫ್ರೆಂಡ್ಸ್, ಓಕೆ, ಬಾಯ್ ಬಾಯ್. ನೋಡಿ ಕೊನೆಗೆ ಒಂದಾಗಿದೆ. Okay, bye, good night, take care. Hi friends, ಅಂತೂ ಇಂತೂ ಊರಿಗೆ ರೀಚ್ ಆದ್ವಿ. ನಮ್ಮ ಬೇಟೆ ಆಗಿದೆ. ನಾಳೆ ಬಾಡೂಟ. Okay, bye, good night, take care.